ಬೆರಳಚ್ಚು ತಜ್ಞರನ್ನ ಕರೆಯಿಸಿ ಹಳೇ ಖದೀಮರ ಪಟ್ಟಿ ತೆಗೆದು ಅದರಲ್ಲಿ ಈ ಖದೀಮರು ಇದ್ದಾರೋ ಇಲ್ಲವೋ ಅಂತ ಪರಿಶೀಲನೆ ಮಾಡಿ, ಇದ್ದರೆ ಒಂದು ರೀತಿಯಲ್ಲಿ, ಇಲ್ಲವಾದರೆ ಮತ್ತೊಂದು ರೀತಿಯಲ್ಲಿ ತನಿಖೆ ಮುಂದುವರಿಸಬೇಕಿತ್ತು. ಈಗ ಅದಕ್ಕೆಲ್ಲ ತಡೆ ನೀಡಿ mobile location, finger print, foot print ಮಾತ್ರವಲ್ಲ, ಯಾವುದೇ ಪ್ರಕರಣ ನಡೆಯೋ ಜಾಗದ ಮಾರ್ಗದಲ್ಲಿರೋ ಸಿಸಿಟಿವಿಗಳನ್ನು ಪರಿಶೀಲನೆ ಮಾಡೋ ಕ್ರಮಕ್ಕೆ ಪೊಲೀಸ್ ಇಲಾಖೆ ಬೆಳೆದು ನಿಂತಿದೆ. ಇದೆಲ್ಲ ವಿಚಾರ ಅರಿತಿರೋ ಕಳ್ಳರು ಇದೀಗ ಸಿಸಿಟಿವಿ ಫುಟೇಜ್ ಇರೋ ಡಿವಿಆರ್ಗಳನ್ನೇ ಕದಿಯಲು ಮುಂದಾಗಿದ್ದಾರೆ. ಇಷ್ಟಕ್ಕೂ ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹುಬ್ಬೇರಿಸಬೇಡಿ, ಇದಕ್ಕೆ ಕಾರಣವಿದೆ. ಕಳೆದ ತಡರಾತ್ರಿ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಹಾರ್ಡ್ವೇರ್ ಹಾಗೂ ಟೈಲ್ಸ್ ಅಂಗಡಿಯಲ್ಲಿ ಕಳ್ಳತನವಾಗಿದೆ. CHIKKABALLAPURA ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಕಟ್ಟರ್ ಮೂಲಕ ಅಂಗಡಿಗಳ ಮೇಲ್ಛಾವಣಿಯ ಶೀಟ್ಗಳನ್ನ ಕಟ್ ಮಾಡಿ ಅಂಗಡಿಯಲ್ಲಿದ್ದ ಸುಮಾರು 1.25 ಲಕ್ಷ ರೂಪಾಯಿ ಹಣವನ್ನ ಕದ್ದು ಪರಾರಿಯಾಗಿದ್ದಾರೆ. CHIKKABALLAPURA ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ವರ್ಧನ್ ಎಂಟರ್ಪ್ರೈಸಸ್ ಹಾರ್ಡ್ವೇರ್ ಹಾಗೂ ಪಕ್ಕದಲ್ಲಿ ಇರುವ ಶ್ರೀ ಮಾರುತಿ ಟೈಲ್ಸ್ ಎಂಬ ಎರಡು ಅಂಗಡಿಗಳಲ್ಲಿ ಕಳ್ಳತನವಾಗಿದೆ. ಕಳ್ಳರು ಕೇವಲ ಅಂಗಡಿಯಲ್ಲಿದ್ದ ನಗದು ಮಾತ್ರ ದೋಚಿ ಪರಾರಿಯಾಗಿದ್ರೆ ಸುಲಭವಾಗಿಯೇ ಸಿಕ್ಕಿಕೊಳ್ತಿದ್ರ. ಆದರೆ ಅವರು ಅಪ್ಡೇಟ್ ಆಗಿದ್ದಾರಲ್ವೇ, ಹಾಗಾಗಿಯೇ ಸಿಸಿಟಿವಿ ಕ್ಯಾಮೆರಾದ ಡಿವಿಆರ್ ಹಾಗೂ ಹಾರ್ಡ್ವೇರ್ ಅಂಗಡಿ ಕ್ಯಾಶ್ ಬಾಕ್ಸ್ನಲ್ಲಿದ್ದ ಸುಮಾರು 1 ಲಕ್ಷ ರೂಪಾಯಿ ಹಾಗೂ ಮಾರುತಿ ಟೈಲ್ಸ್ ಅಂಗಡಿಯ ಕ್ಯಾಶ್ ಬಾಕ್ಸ್ನಲ್ಲಿದ್ದ ಸುಮಾರು 25,000 ರೂಪಾಯಿ ಕಳವು ಮಾಡಿ ಪರಾರಿಯಾಗಿದ್ದಾರೆ ಎಂದು ಅಂಗಡಿ ಮಾಲೀಕ ವರ್ಧನ್ ಅಳಲು ತೋಡಿಕೊಂಡ್ರ.
ವರ್ಧನ್ ಅಂತ ಸರ್. ಇದು ನಿನ್ನೆ ರಾತ್ರಿ ನಾವು 7:30ಯಲ್ಲಿ ಬಾಗ್ಲು ಹಾಕ್ಕೊಂಡು ಹೋಗಿದ್ದೀರಿ ಅಂಗಡಿ. ಆವಾಗ ಏನೂ ಇರಲಿಲ್ಲ. ಲೈಕ್ ಆಮೇಲೆ ಮಧ್ಯರಾತ್ರಿಯಲ್ಲಿ ಯಾವಾಗೋ ಮೇಲೆ ಇಳಿದು ಶೀಟೆಲ್ಲ ಕೊಯ್ದು, ನಮ್ಮ ಅಂಗಡಿ ಆಗಲಿ ಪಕ್ಕದ ಅಂಗಡಿ ಆಗಲಿ ಎಲ್ಲ ಎರಡು ಅಂಗಡಿಯಲ್ಲೂ ಶೀಟ್ ಕೊಯ್ದು ಮೇಲೆಯಿಂದ POPಯನ್ನು ಹೊಡೆದ್ಕೊಂಡು ಕೆಳಗಡೆ ಇಳಿದು ಎಲ್ಲ ಒಳಗಡೆ ಇದ್ದಂಥ ಕ್ಯಾಶ್ ಬಾಕ್ಸಲ್ಲಿದ್ದಂಥ ಕ್ಯಾಶ್ ಆಗಲಿ, ಒಳಗಡೆ ಬೀರು ಅಲ್ಲಿ ಕ್ಯಾಶ್ ಇತ್ತು ಕಬೋರ್ಡಲ್ಲಿ, ಅಲ್ಲಿ ಎಲ್ಲ ಒಂದು ಅಂದಾಜು ಒಂದು 80ರಿಂದ 85,000, 1 ಲಕ್ಷ ಇತ್ತು ನಿನ್ನೆ. ಕಲೆಕ್ಷನ್ ಆಗಿರ್ಬೋದು, ವ್ಯಾಪಾರ ಆಗಿರೋದು, ಅದು ಅಮೌಂಟ್ ಇತ್ತು. ಮತ್ತು CC camera recording ಆಗಿರೋ DVR box ಆಗಲಿ ಎಲ್ಲ ಪ್ರತಿಯೊಂದೂ ಎತ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಏನು ಪ್ರೂಫ್ ಇಲ್ಲ. ಹಾಗಾಗಿ ಈಗ ಒಂದು ಫಿಂಗರ್ ಪ್ರಿಂಟ್ ಆಗಲಿ ಬೇರೆ ಏನಾನ ಕ್ಲೂ ಏನಾನ ಸಿಗುತ್ತೇನೋ ಅಂತ ತಗೊಳಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ ಎಲ್ಲ.
ಮಧುಕೃಷ್ಣ. ಏನಾಗಿದೆ? ಅದೇ ಇಲ್ಲಿ ಸಿಮೆಂಟ್ ಅಂಗಡಿಯಲ್ಲಿ ಮೇಲೆಯಿಂದ ಇಳ್ದು ಕಳ್ತನವಾಗಿದೆ. ನಮ್ಮದು ಸೇಮ್ ಅದೇ ಥರ ಶೀಟೆಲ್ಲ ಕೊಯ್ದಾಕಿ POP ಇಳ್ಕೊಂಡು POPಗೆ ಹೋಲಿಕ್ಕಿ ಕೆಳಗೆ ಒಂದು ಕ್ಯಾಶ್ ಬೋರ್ಡೆಲ್ಲ ಜರುಗಿಸಿ ಅದರಲ್ಲಿರೋದೆಲ್ಲ ಎತ್ಕೊಂಡು ಅಮೌಂಟ್ ಒಂದು 20ರಿಂದ 25 ಸಾವಿರ ಅಡ್ವಾನ್ಸ್ ರಿಸೀವ್ ಆಗಿದ್ದರೆ ಅದನ್ನು ಎತ್ಕೊಂಡು ಹೋಗಿದ್ದಾರೆ ಅಂತ ನಾನು.
CHIKKABALLAPURA ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Towdanahalli Ramesh, CTV news, Chikkaballapura.